ಕಾರ್ಯ. ಬಂಗ್ಲಗುಡ್ಡ ಅರಣ್ಯದೊಳಗೆ ಊಟ ತೆಗೆದುಕೊಂಡು ಹೋಗಿದ್ದಾರೆ ಸಿಬ್ಬಂದಿ. ಕಳೇಬರ ಶೋಧ ತಂಡಕ್ಕೆ ಅರಣ್ಯದೊಳಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಊಟಕ್ಕೂ ಅರಣ್ಯದಿಂದ ಹೊರಬರದೆ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗಿದೆ. ಪ್ರತಿದಿನ ಊಟಕ್ಕೆ ಅಂತ ಹೇಳಿ ಕೆಲವಷ್ಟು ಗಂಟೆಗಳ ಕಾಲ ವಿಶ್ರಾಂತಿಯನ್ನು ಪಡೆದುಕೊಳ್ಳಲಾಗ್ತಾ ಇತ್ತು, ವಿರಾಮವನ್ನು ನೀಡಲಾಗ್ತಾ ಇತ್ತು ಈ ಶೋಧ ಕಾರ್ಯಾಚರಣೆಯ ಮಧ್ಯೆ. ಆದರೆ ಇವತ್ತು ಬಂಗ್ಲಗುಡ್ಡಕ್ಕೆ ಊಟದ ವ್ಯವಸ್ಥೆ ಆಗಿದೆ. ಬಂಗ್ಲಗುಡ್ಡದಲ್ಲಿಯೇ ಊಟವನ್ನು ತೆಗೆದುಕೊಂಡು ಹೋಗಲಾಗಿದೆ. ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳ ತಂಡ ಇದೆ, ಕಂದಾಯ ಇಲಾಖೆ ಅಧಿಕಾರಿಗಳ ತಂಡ ಇದೆ, ಕಾರ್ಮಿಕರಿದ್ದಾರೆ, ವಕೀಲರಿದ್ದಾರೆ. ಪ್ರತಿಯೊಂದು ಕೂಡ ರೆಕಾರ್ಡ್ ಮಾಡುವ ನಿಟ್ಟಿನಲ್ಲಿ ಈ ಶೋಧ ಮುಂದುವರಿತಾ ಇದೆ. ಸೊ ಬಿಟ್ಟು ಬಿಡದೆ ನಿರಂತರವಾದಂಥ ಕಾರ್ಯಾಚರಣೆ ಇಲ್ಲಿ ಸಾಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ಪ್ರತಿನಿಧಿ ಆದಿತ್ಯ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ ನಿರಂತರವಾಗಿ ನಡೀತಾ ಇರುವಂಥ ಶೋಧ ಕಾರ್ಯಾಚರಣೆ. ಇವತ್ತು ಹನ್ನೊಂದು ಪಕ್ಕದಲ್ಲಿ ಹನ್ನೊಂದು ಎ ಇದೆಯಲ್ಲ, ಹನ್ನೊಂದು ಎ ಅಂತ ಹೇಳಿದ್ರೆ ಅಲ್ಲಿ ನಿಖರವಾದ ಒಂದು ವಿಶ್ವಾಸ ಇರಬೇಕೇನೋ, ಭರವಸೆ ಇರಬೇಕೇನೋ, ಏನೋ ಸಿಗುತ್ತೆ ಅನ್ನುವ ಲೆಕ್ಕಾಚಾರದಲ್ಲಿ ಹನ್ನೊಂದು ಎ ಗುರುತಿಸಲಾಗಿದೆ. ಹೇಗೆ ಸಾಗ್ತಾ ಇದೆ ಕಾರ್ಯಾಚರಣೆ?
ಹೌದು ದಶರಥ, ಅಂದುಕೊಂಡಿದ್ದಕ್ಕಿಂತ ಇವತ್ತು ಸ್ವಲ್ಪ ತಡವಾಗಿ ಕಾರ್ಯಾಚರಣೆ ಆರಂಭವಾಗಿತ್ತು. ಯಾಕಂದ್ರೆ ಡಿ I G Anucheth ಸೇರಿದಂತೆ D G P Pranav Mohanty, S I T ಮುಖ್ಯಸ್ಥ, ಇವರು ಒಂದು ಹೈ ವೋಲ್ಟೇಜ್ ಸಭೆಯನ್ನ ಈ ಉತ್ಖನನ ಕಾರ್ಯಾಚರಣೆ ಮುನ್ನ ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಯಲ್ಲಿ ಮಾಡಿದ್ರು. ಅವರ ಆಗಮನ ಆಗಿತ್ತು. ಯಾಕಂದ್ರೆ ಇವತ್ತು ಪಾಯಿಂಟ್ ನಂಬರ್ ಹದಿಮೂರಲ್ಲಿ ಕಾರ್ಯಾಚರಣೆ ಮಾಡಬೇಕಾಗಿತ್ತು. ಸ್ವಲ್ಪ ಅಲ್ಲಿ ಬಹಳ ಚಾಲೆಂಜಸ್ಗಳು ಇದೆ. ಯಾಕಂದ್ರೆ ಡೆವಲಪ್ಮೆಂಟ್ ಆಗಿರುವಂತಹ ಜಾಗ, ಒಂದ್ ಕಡೆ ಸಾರ್ವಜನಿಕ ರಸ್ತೆ ಇದ್ರೆ ಈ ಕಡೆ ಕರೆಂಟ್ ಪೋಲ್ಗಳು ಮತ್ತು ಟ್ರಾನ್ಸ್ಫಾರ್ಮರ್ ಕೂಡ ಇರುವಂಥದ್ದು. ಹಾಗಾಗಿ ಅದನ್ನ ಅದೇ ತರ ಬಿಟ್ಟಿದ್ದಾರೆ. ಮುಂದಕ್ಕೆ ಏನ್ ಮಾಡಬಹುದು ಅನ್ನುವಂಥ ರೀತಿಯ ಸಮಾಲೋಚನೆಗಳು ನಡೀತಾ ಇರುವಂಥ ಹೊತ್ತಲ್ಲೇ ಈಗ ಇನ್ನೊಂದು ಜಾಗಕ್ಕೆ ಹೋಗಿರುವಂಥದ್ದು. ಯಾಕಂದ್ರೆ ಈ ಜಾಗ ಮೊನ್ನೆ ಪಾಯಿಂಟ್ ಮಾಡಿರುವ ಅಥವಾ ಮಾರ್ಕ್ ಮಾಡಿರುವ ಜಾಗಗಳ ಪೈಕಿ ಇರುವಂಥ ಜಾಗ ಅಲ್ಲ, ಇದು ಬೇರೆಯದ್ದೇ ಜಾಗ. ಮೊನ್ನೆ ಏನೊಂದು ಮಾನವ ಅಸ್ಥಿಪಂಜರ ಪತ್ತೆಯಾಗಿತ್ತು, ಅಲ್ಲಿ ಉತ್ಖನನಕ್ಕೆ ಹೋದಂಥ ಸಂದರ್ಭ. ಆ ಜಾಗ ಏನು ಅನಾಮಿಕ ದೂರುದಾರ ಬೇರೆ ಜಾಗವನ್ನು ನಾನು ತೋರಿಸ್ತೀನಿ ಅಂತ ಅವನ ಅವರನ್ನ ಕರ್ಕೊಂಡು ಹೋಗಿದ್ದ. ಆದ್ರೆ ಆತ ತೋರಿಸುವ ಮುನ್ನವೇ ಅಲ್ಲೊಂದು ಅಸ್ಥಿಪಂಜರ ಪತ್ತೆಯಾಗುತ್ತೆ. ಇಡೀ ಪ್ರಕರಣ ಒಂದು ಡೈವರ್ಷನ್ ಅನ್ನ ಪಡೆದುಕೊಳ್ಳುತ್ತೆ. ಇಡೀ ದಿನ ಆ ಒಂದು ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಮಹಜರು ಪ್ರಕ್ರಿಯೆಗಳೆಲ್ಲ ನಡೆಯುತ್ತೆ. ಹಾಗಾಗಿ ಅವತ್ತು ಆತ ತೋರಿಸಿದಂಥ ಜಾಗದ ಉತ್ಖನನ ನಡೆಯೋದಿಲ್ಲ. ಮತ್ತು ಎಸ್ ಐ ಟಿ ಅಧಿಕಾರಿಗಳು ಮತ್ತು ಪುತ್ತೂರು ಎ ಸಿ ನಡುವೆ ಕೂಡ ಒಂದಿಷ್ಟು ಗೊಂದಲಗಳು ನಿರ್ಮಾಣವಾಗುತ್ತೆ. ಅಂದ್ರೆ ಆತ ಹೇಳಿರುವಂತದ್ದು ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದ ಎರಡು ಸಾವಿರದ ಹದಿನಾಲ್ಕರ ಒಳಗಿನ ಪ್ರಕರಣಗಳು. ಈಗ ಇದು ಇತ್ತೀಚೆಗಷ್ಟೇ ಆಗಿರುವಂತಹ ಒಂದು ಪ್ರಕರಣದ ರೀತಿ ಕಾಣಿಸ್ತಾ ಇದೆ. ಇದು ನಮ್ಗೆ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ಒಂದಿಷ್ಟು ಗೊಂದಲಗಳು ನಡೀತಾ ಇತ್ತು. ಆದರೆ ಅಂತಿಮ ಕ್ಷಣದಲ್ಲಿ ಆ ಒಂದು ಪ್ರಕರಣ ಕೂಡ D G B D G I G P ಅವರ ನೇತೃತ್ವದಲ್ಲಿ ಅವರ ಆದೇಶದ ರೀತಿಯಲ್ಲಿ ಅದು ಎಸ್ ಐ ಟಿ ಹೆಗಲಿಗೆ ನಿನ್ನೆ ಬಿದ್ದಿರುವಂಥದ್ದು. ಹಾಗಾಗಿ ಇವತ್ತು ಮತ್ತೆ ಕಾರ್ಯಾಚರಣೆ ಮುಂದುವರೆದಿದೆ. ಆ ಅನಾಮಿಕ ವ್ಯಕ್ತಿ ಏನೊಂದು ಜಾಗವನ್ನು ತೋರಿಸಿದ, ಅಂದ್ರೆ ಪಾಯಿಂಟ್ ನಂಬರ್ ಹನ್ನೊಂದರ ಮೇಲ್ಭಾಗದ ಗುಡ್ಡದಲ್ಲಿ, ಬಂಗ್ಲಾ ಗುಡ್ಡದಲ್ಲಿ ಇರುವಂತಹ ಜಾಗ, ನಿಗೂಢವಾಗಿರುವಂತಹ ಜಾಗ, ಆ ಜಾಗವನ್ನು ಆತ ತೋರಿಸಿದ್ದ. ಆದರೆ ಅಲ್ಲಿ ಉತ್ಖನನ ಆಗಿರಲಿಲ್ಲ. ಸೊ ಈಗ ಜಾಗವನ್ನು ಆತ ಗುರುತು ಮಾಡಿದ್ದಾನೆ. ಅಲ್ಲಿ ಮಾರ್ಕಿಂಗ್ ಕೂಡ ಆಗಿದೆ. ಮಾರ್ಕಿಂಗ್ ಆಗಿ ಈಗ ಒಂದು ಊಟದ ಬ್ರೇಕ್ ಅನ್ನು ತೆಗೆದುಕೊಂಡಿದ್ದಾರೆ. ಅದನ್ನ ಲೆವೆನ್ ಎ ಅಂತ ಪರಿಗಣನೆ ಮಾಡಲಾಗಿದೆ. ಹಾಗಾಗಿ ಆ ಲೆವೆನ್ ಎ ನಲ್ಲಿ ಈಗ ಉತ್ಖನನ ಕಾರ್ಯ ಆರಂಭವಾಗಿರುವಂಥದ್ದು. ಮಾನವ ಶ್ರಮದ ಮೂಲಕವೇ ಆ ಉತ್ಖನನ ನಡೆಯುತ್ತೆ. ಯಾಕಂದ್ರೆ ಕಾಡಿನ ಮಧ್ಯಭಾಗದಲ್ಲಿ ಇರುವಂತಹ ಕಾರಣದಿಂದಾಗಿ ಅಲ್ಲಿ ಹಿಟ್ಯಾಚಿ ಹೋಗುವಂತ ಸಾಧ್ಯತೆ ಇಲ್ಲ ಮತ್ತು ಬಹಳ ಎತ್ತರದ ಪ್ರದೇಶ, ಅಧಿಕಾರಿಗಳು ಮೇಲೆ ಹತ್ತೋದಕ್ಕೆ ಇಳಿಯೋದಕ್ಕೂ ಕೂಡ ಬಹಳ ಕಷ್ಟಕರವಾಗಿರುವಂತಹ ಪ್ರದೇಶ. ಹಾಗಾಗಿ ಅಲ್ಲೀಗ ಕಾರ್ಯಾಚರಣೆ ಆಗಿದೆ. ಮುಂದಾಲೋಚನೆಯ ಕ್ರಮವಾಗಿ ಬೇರೆ ಅಸ್ಥಿಪಂಜರಗಳು ಮೊನ್ನೆಯ ರೀತಿಯಲ್ಲಿ ಸಿಗ್ಬೋದು ಅಥವಾ ಅರ್ಧ ಕೊಳೆತ ಮೃತದೇಹಗಳು ಬೇರೆ ಏನಾದರೂ ವಿಚಾರಗಳು ಸಿಗ್ಬೋದು ಅನ್ನೋ ಕಾರಣಕ್ಕಾಗಿ ಅಧಿಕಾರಿಗಳು ಇವತ್ತು ಕೂಡ ಉಪ್ಪಿನ ಮೂಟೆಯನ್ನು ರೆಡಿ ಮಾಡ್ಕೊಂಡಿರುವಂಥದ್ದು ಬಹಳ ಒಂದು ರೀತಿ ಆಶ್ಚರ್ಯಕ್ಕೆ ಕಾರಣವಾಗಿದೆ. ಇಲ್ಲಿ ಎಂಟ್ರಿ ಪಾಯಿಂಟ್ ನಲ್ಲಿ ಎರಡು ಉಪ್ಪಿನ ಮೂಟೆಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮೊನ್ನೆ ರೀತಿಯಲ್ಲೇ ಮತ್ತೆ ಬೆಳವಣಿಗೆಗಳು ಆಗುವಂತ ಸಾಧ್ಯತೆ ಇರುವಂತಹ ಕಾರಣದಿಂದಾಗಿ ಅದನ್ನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಉತ್ಖನನ ಆರಂಭವಾಗಿದೆ. ಸೊ ಹೊಸ ಜಾಗವನ್ನ ಅನಾಮಿಕ ವ್ಯಕ್ತಿ ತೋರಿಸಿದ್ದಾನೆ. ಆತ ಮೊನ್ನೆ ತನಕ ತೋರಿಸಿದಂತಹ ಜಾಗಗಳ ಮೇಲೆ ಆತ ವಿಶ್ವಾಸವನ್ನ ಕಳೆದುಕೊಂಡಿರುವಂತದ್ದು ಮೇಲ್ನೋಟ ಕಂಡು ಬರ್ತಾ ಇದೆ. ಇದೇ ಕಾರಣಕ್ಕೆ ಮೊನ್ನೆ ಪಾಯಿಂಟ್ ನಂಬರ್ ಹನ್ನೊಂದರ ಒಂದು ಕಾರ್ಯಾಚರಣೆಗೆ ಬಂದಂತ ಸಂದರ್ಭ ಆತ ಇಲ್ಲಿ ಬೇಡ, ಇವತ್ತು ನಾವು ಬೇರೆ ಜಾಗಕ್ಕೆ ಹೋಗೋಣ ಅಂತ ಅಲ್ಲಿ ಎ ಸಿ ಅವರನ್ನ ಕರ್ಕೊಂಡು ಹೋಗಿ ಅಲ್ಲಿ ಆ ಜಾಗವನ್ನ ತೋರಿಸಿದ್ದ. ಸೊ ಇವತ್ತು ಅದೇ ಜಾಗವನ್ನ ಅಧಿಕಾರಿಗಳು ಉತ್ಖನನ ಮಾಡ್ತಾ ಇದ್ದಾರೆ. ಇನ್ ಕೇಸ್ ಅಲ್ಲಿ ಏನಾದರೂ ಸಿಕ್ಕಿದ್ರೆ ಇವತ್ತು ದಿನಪೂರ್ತಿ ಅದರ ಮಹಜರು ಪ್ರಕ್ರಿಯೆಗೆ ಸೀಮಿತವಾಗುತ್ತೆ. ಅದ ಅಲ್ಲಿ ಏನೂ ಇಲ್ಲದಂತ ಸಂದರ್ಭ ಆತ ಅಲ್ಲೇ ಸಮೀಪದಲ್ಲಿ ಬೇರೆ ಜಾಗಗಳನ್ನ ಕೂಡ ತೋರಿಸುವಂತ ಸಾಧ್ಯತೆ ಇದೆ. ಒಂದು ಅನಾಮಿಕ ದೂರುದಾರ ಮತ್ತು ಆತನ ಪರವಾಗಿರುವಂತಹ ವಕೀಲರ ಅಪೇಕ್ಷೆಯ ಮೇರೆಗೆ ಇದು ನಡೀತಾ ಇದ್ರೆ, ಇನ್ನೊಂದು ಕಡೆಯಿಂದ ಟೆಕ್ನಿಕಲ್ ಟೆಕ್ನಿಕಲ್ ಆಗಿಯೂ ಕೂಡ ಎಸ್ ಐ ಟಿ ಯೋಚನೆ ಮಾಡ್ತಾ ಇದೆ. ಯಾಕಂದ್ರೆ ಒಂದ್ ಕಡೆಯಿಂದ ಈ ಕಾಡಿನಿಂದ ಒಮ್ಮೆ ಹೊರಗಡೆ ಬಂದ್ರೆ ಈಗ ಇರುವಂತಹ ಹದಿಮೂರನೇ ಪಾಯಿಂಟ್ ಏನಿದೆ ಇದು ಜನನಿಬಿಡ ಪ್ರದೇಶದಲ್ಲಿರುವಂತಹ ಪಾಯಿಂಟ್ ಮತ್ತು ಆ ಜಾಗಕ್ಕಿಂತ ಬಹಳ ಭಿನ್ನವಾಗಿರುವಂತಹ ಪ್ರದೇಶ, ಸಾರ್ವಜನಿಕ ಓಡಾಟ ಇರುವಂತಹ ಜಾಗದಲ್ಲಿ ಅದು ಇದೆ. ಹಾಗಾಗಿ ಒಮ್ಮೆ ಈ ಕಾಡನ್ನ ಬಿಟ್ಬಿಟ್ರೆ ಮತ್ತೆ ಇದಕ್ಕೆ ಎಂಟ್ರಿ ಪಡೆಯುವಂಥದ್ದು, ಹಿಟ್ಯಾಚಿಯನ್ನು ನುಗ್ಗಿಸೋದು, ಅಲ್ಲಿ ಆ ರಸ್ತೆ ಬದಿಯಲ್ಲಿ ಭದ್ರತೆಯನ್ನು ಕೊಡೋದು, ಯಾಕಂದ್ರೆ ಒಂದು ಹೆದ್ದಾರಿ ದಿನನಿತ್ಯ ಸಾವಿರಾರು ವಾಹನಗಳ ಓಡಾಟ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಒಮ್ಮೆ ಅಲ್ಲಿಂದ ಮೂವ್ ಆನ್ ಆದ್ರೆ ಮತ್ತೆ ಅಲ್ಲಿಗೆ ವಾಪಸ್ ಹೋಗೋದು ಬಹಳ ಕಷ್ಟವಾಗ್ಬೋದು ಅಥವಾ ಕಾನೂನಾತ್ಮಕ ತೊಡಕುಗಳು ಕೂಡ ಎದುರಾಗುವಂತ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ಈಗ ಆತ ಆ ಕಾಡಿನಲ್ಲಿ ಆತನಿಗೆ ಏನೆಲ್ಲ ಸಂಶಯಗಳು ಇದೆಯೋ ಅದೆಲ್ಲವನ್ನ ಕೂಡ ಕ್ಲಿಯರ್ ಮಾಡ್ಕೊಂಡು ಈಗ ಕೇವಲ ಲೆವೆನ್ ಎ ಅಲ್ಲ, ಮತ್ತೆ ಅಲ್ಲಿ ಆತ ಪಾಯಿಂಟ್ ನಂಬರ್ ಫೋರ್ಟೀನ್ ಅನ್ನ ತೋರಿಸುವಂತ ಸಾಧ್ಯತೆ ಕೂಡ ಇದೆ, ಫಿಫ್ಟೀನ್ ಅನ್ನು ತೋರಿಸುವಂತ ಸಾಧ್ಯತೆಗಳು ಕೂಡ ಇದೆ. ಮತ್ತೆ ಆತ ಎಲ್ಲೆಲ್ಲಿ ಏನೆಲ್ಲ ಹೂತಿ ತೀಡಿನ ಅನ್ನುವಂತಹ ವಿಚಾರಗಳನ್ನ ಎಸ್ ಐ ಟಿ ಅಧಿಕಾರಿಗಳೊಂದಿಗೆ ಹಂಚಿಕೊಳ್ತಾನೆ, ಅದರ ಬಗ್ಗೆ ಮಾಹಿತಿ ಇಲ್ಲ. ಹಾಗಾಗಿ ಅಧಿಕಾರಿಗಳು ಇವತ್ತು ಪೂರ್ಣ ಪ್ರಮಾಣದಲ್ಲಿ ಆ ಬಂಗ್ಲಗುಡ್ಡೆಯ ಕಾಡಿನಲ್ಲೇ ಶೋಧ ಕಾರ್ಯವನ್ನ ಮಾಡಲಿಕ್ಕಿದ್ದಾರೆ. In case point number eleven ಎನಲ್ಲಿ ಏನೂ ಸಿಗದೆ ಹೋದಂತ ಸಂದರ್ಭ ಆತ ಬೇರೆ ಜಾಗವನ್ನ ತೋರಿಸಿದರೆ ಅಲ್ಲಿ ಮಾರ್ಕಿಂಗ್ ಪ್ರೊಸೆಸ್ ಅನ್ನ ಮಾಡಿ ಅಲ್ಲೂ ಕೂಡ ಉತ್ಖನನವನ್ನ ಮಾಡ್ತಾರೆ. ಮತ್ತೊಂದು ಜಾಗವನ್ನ ತೋರಿಸಿದ್ರು ಕೂಡ ಅದನ್ನ ನಾಳೆಗೆ ಮೀಸಲಿಡುವಂತ ಸಾಧ್ಯತೆ ಇದೆ. ಇವತ್ತು ಅಂದುಕೊಂಡ ರೀತಿಯಲ್ಲಿ ಆಗಿದ್ದಿದ್ರೆ ಇವತ್ತು ಹದಿಮೂರನೇ ಪಾಯಿಂಟ್ ನ ಒಂದು ಉತ್ಖನನ ಆಗಿ ಮತ್ತೆ ಇನ್ನೊಬ್ಬ ದೂರುದಾರರ ಎಂಟ್ರಿ ಆಗಿದೆ. ಅವರು ಕೂಡ ಬೇರೆ ಒಂದು ನಿಗೂಢ ಪ್ರದೇಶದಲ್ಲಿ ಇದೇ ಮಾದರಿಯಲ್ಲಿ ಒಂದು ಬಾಲಕಿಯ ಶವವನ್ನ ಹೂತಿದ್ದನ್ನು ನಾನು ನೋಡಿದ್ದೇನೆ, ಅದಕ್ಕೆ ಯಾವುದೇ ರೀತಿಯ ಕಾನೂನಾತ್ಮಕ ಪ್ರಕ್ರಿಯೆಗಳು ನಡೆದಿಲ್ಲ ಅನ್ನುವಂಥ ಒಂದು ಆರೋಪವನ್ನ ಮಾಡಿದ್ರು ಮತ್ತು ಆ ಜಾಗವನ್ನ ನಾನು ತೋರಿಸುವುದಕ್ಕೆ ತಯಾರಿದ್ದೀನಿ ಅನ್ನುವಂಥ ರೀತಿಯ ಮಾಹಿತಿಯನ್ನ ಕೊಟ್ಟಿದ್ರು. ಅದು ಪ್ರಕರಣವನ್ನ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಲಾಗಿತ್ತು, ಅವರು ಅಲ್ಲಿ ದೂರನ್ನ ಕೊಟ್ಟಿದ್ರು. ಈಗ ಆ ಪ್ರಕರಣ ಕೂಡ D G I G P ಅವರ ಆದೇಶದ ಮೇರೆಗೆ ಆ ಪ್ರಕರಣ ಕೂಡ ಎಸ್ ಐ ಟಿ ಹೆಗಲಿಗೆ ಬಿದ್ದಿದೆ. ಸೊ ಆ ಕಾರ್ಯಾಚರಣೆಯನ್ನ ಕೂಡ ಎಸ್ ಐ ಟಿ ಮಾಡಬೇಕಾಗಿದೆ. ಹಾಗಾಗಿ ಈಗ ಈಗ ತಿಳಿದಿರುವಂತ ಒಂದು ಮಾಹಿತಿ ಅಥವಾ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನೋಡಿದ ಸಂದರ್ಭ ಈ ಕ್ಷಣಕ್ಕೆ ಯಾವುದೇ ರೀತಿ ಕಾರ್ಯಾಚರಣೆಯಲ್ಲಿ ಬದಲಾವಣೆ ಅಥವಾ ಕಾರ್ಯಾಚರಣೆ ಸ್ಥಗಿತವಾಗುವಂತಹ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ನಾಳೆ ನಾಳೆ ಮತ್ತು ನಾಡಿದ್ದು ಕೂಡ ಇದು ಮುಂದುವರಿಯುವಂತ ಎಲ್ಲ ಲಕ್ಷಣಗಳು ಸದ್ಯ ಕಾಣಿಸ್ತಾ ಇದೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.